ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಶ್ರೀ ಬೆಟ್ಟದ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನ ಇದು ನಮ್ಮ ಕನಕಪುರದಿಂದ 15 ಕಿಲೋಮೀಟ್ರ್ ಇದೆ. ರಾಮನಗರ ರೂಟಿಂದನೂ ಬರ್ಬೋದು. ಬೆಂಗಳೂರಿಂದ 1.5 ಅವರ್ ಜರ್ನಿ. ತುಂಬ ಸುಂದರವಾದ ದೇವಸ್ಥಾನ. ಒಂದು ಸಲ ವಿಸಿಟ್ ಮಾಡಿ. ಒನ್ ಡೇ ಟ್ರಿಪ್ಗೆ ತುಂಬ ಹೇಳಿ ಮಾಡಿಸಿದಂಥ ಪ್ಲೇಸ್ ಇದು. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಒಂದು ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಈ ಥರ ವೀಡಿಯೋಗಳು ಇನ್ನೂ ಹೆಚ್ಚಿನ ವೀಡಿಯೋಗಳು ಬರ್ತಾ ಇರ್ತವೆ. ತುಂಬ ಜನಕ್ಕೆ ಆದಷ್ಟು ಶೇರ್ ಮಾಡಿ, ಇನ್ನೂ ತಲುಪಲಿ ಯಾವ್ಯಾವ ಪ್ಲೇಸ್ ಇದೆ ಅಂತ. ನಮ್ಮ ಕನಕಪುರದಲ್ಲಿ, ಕನಕಪುರದಿಂದ ರಾಮನಗರ ಮೇನ್ ರೋಡಲ್ಲಿ 15 ಕಿಲೋಮೀಟರ್ ಡಿಸ್ಟೆನ್ಸ್ ಬರುತ್ತೆ. ಇದು ಹಳ್ಳಿ ಮರ್ನಹಳ್ಳಿ ಉದ್ರಳ್ಳಿ ಅಂತ, ಹಳ್ಳಿ ಮರ್ನಹಳ್ಳಿ ಹತ್ರ ಉದ್ರಳ್ಳಿ ಅಂತ ಬರುತ್ತೆ. ಅದೇ ದೇವಸ್ಥಾನ. ತುಂಬ ಚೆನ್ನಾಗಿದೆ ಪ್ಲೇಸು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್.
ಕನಕಪುರದಿಂದ ರಾಮನಗರ ರೋಡ್ ಇದು. ಈ ರೋಡಲ್ಲಿ ಒಂದು 15 ಕಿಲೋಮೀಟ್ರ್ ಹೋಗ್ಬೇಕು ಉದ್ರಳ್ಳಿಗೆ. Single road. Kanakapura to Ramanagara road almost double ಆಗಬೇಕಾಯ್ತು. ಗಾಡಿ ತುಂಬ ಬರ್ತವೆ, ಆದರೆ ಇನ್ನೂ ಚಿಕ್ಕದಾಗೇ ಇದೆ. ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗೋದು ರೋಡ್ ಇದು. ಹಳ್ಳಿ ಮರ್ನಹಳ್ಳಿ ಹತ್ರ ಲೆಫ್ಟ್ ತಗೊಂಡ್ರೆ ಕಬ್ಬಾಳ್ ರೋಡ್ ಇದು. ಕನಕಪುರದಿಂದ 10 ಕಿಲೋಮೀಟ್ರು ಕರೆಕ್ಟಾಗಿ ಲೆಫ್ಟು. ಊರುಗಳು ಕನ್ಫ್ಯೂಸ್ ಆದರೆ. ಅಣ್ಣ, ಬೆಟ್ಟದ ಮೇಲೆ ಹೋಗೋ ದಾರಿ?
ಸಿದ್ದೇಶ್ವರ ಬೆಟ್ಟಕ್ಕ ಸ್ಟ್ರೈಟ್ ಹೋಗ್ಬಿಡಿ, ಅಲ್ಲೊಂದು ಆರ್ಚ್ ಇದೆ.
ಹಾಂ ಹಾಂ ಹಾಂ,
ಆರ್ಚ್ ಎಲ್ಲ ನೋಡಿ, ಅದೇ ಬೆಟ್ಟ.
ಅದು ಕಾಣಿಸ್ತಾ ಇದೆ, ಬಟ್ ರೋಡ್.
ಅಲ್ಲಿ ಒಂದು ಆರ್ಚ್ ಇದೆ, ಆರ್ಚ್ ಅಂತ ನುಗ್ಗಿ ಹೋಗಿ ಅದೇ ಕರ್ಕೊ ಹೋಗಿದೆ ರೋಡು.
ಹಾಂ,
ಆರ್ಚ್ ಆರ್ಚ್ ಅಲ್ಲಿ ಮುಂದೆ ಆರ್ಚ್ ಅಂತ ನೋಡಿ.
ಸರಿ ಗೌಡ್ರೆ.
ಆರ್ಚ್ ಒಳಗೆ ನುಗ್ಗಿದ್ರೆ ಊರೊಳಗಡೆ ಹೋಗ್ಬೇಕಾದ್ರೆ ರೋಡ್ ಸ್ವಲ್ಪ ಚಿಕ್ಕದು. ಅಲ್ಲಿ ಲೆಫ್ಟ್ ತಗೊಂಡು ಇಲ್ಲಿ ಮುಂದೆ ಬಂದರೆ ಇಲ್ಲಿ ತೆಂಗಿನ ಮರ ಬರುತ್ತೆ ಊರೊಳಗಡೆ. ಈ ತೆಂಗಿನ ಮರದಿಂದ ಮುಂದೆ ಟ್ಯಾಂಕ್ ಹತ್ರ ರೈಟ್ ತಗೊಂಡ್ರೆ ಅಲ್ಲೂ ದೇವಸ್ಥಾನಕ್ಕೆ ದಾರಿ ಅಂತ ಹಾಕಿದ್ದಾರೆ. ತಗೊಂಡು ಬಂದರೆ ಮಣ್ಣು ರೋಡಲ್ಲೇ ಬರ್ಬೇಕು. ಸ್ವಲ್ಪ ಸ್ವಲ್ಪ ದೂರ ಮಣ್ಣು ರೋಡಲ್ಲಿ ಬಂದರೆ ಇಲ್ಲಿ ನಿಮಗೆ ರೈಟ್ ಸೈಡ್ ಗದ್ದೆ, ಲೆಫ್ಟ್ ಸೈಡಲ್ಲಿ ಕೆರೆ ಸಿಗುತ್ತೆ, ಚಿಕ್ಕದು ಕುಂಟೆ. ಆ ಕುಂಟೆ ಹತ್ರ ನುಗ್ಗಿ ಸೀದಾ ಹೋದರೆ ಸ್ವಲ್ಪ ಮುಂದೆ ಬಂದರೆ ಸ್ವಲ್ಪ ಸಿಮೆಂಟ್ ರೋಡು, ಸ್ವಲ್ಪ ಎಲ್ಲ ಮಳೆ ಬಂದೆಲ್ಲ ಕಿತ್ತೋಗಿದೆ. ಇಲ್ಲಿಂದ ಮೇಲಕ್ಕೆ ಬಂದರೆ ಸೀದಾ ಅರ್ಧ ರೋಡ್ ಆಗಿದೆ ಇದು, ಅರ್ಧ ರೋಡ್ ಆಗಿಲ್ಲ ನೋಡಿ. ಇದೆ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ. ಬೆಟ್ಟದ ಮೇಲೆ ಬಂದು ಈಗ ಮೇಲ್ಗಡೆ ಹೋಗ್ತಾ ಇದ್ದೀನಿ ಮೆಟ್ಲತ್ತಿ.
ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನ.
ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನ
ಅಲ್ಲೇ
ನೋಡಿ, ಸ್ವಾಮಿ ದರ್ಶನ ಮಾಡ್ಕೊಳ್ಳಿ.
ಮೂಲ ದೇವರು. ಮೊದಲು ಇದ್ದ ದೇವಸ್ಥಾನ ಈ ಥರ ಇತ್ತು, ಬಂಡೆ ಕೆಳಗಡೆ ಚಿಕ್ಕ ದೇವಸ್ಥಾನ, ಈಗ ದೊಡ್ಡದು ಮಾಡಿರೋದು.
ನೋಡಿದ್ರಲ್ಲ ನೋಡಿ, ಇದು ಬಂಡೆ ಕೆಳಗಿದ್ದ ದೇವಸ್ಥಾನ. ನೋಡಿ, ಈ ಥರ ಚಿಕ್ಕದಾಗಿತ್ತು ದೇವಸ್ಥಾನ, ಈಗ ಇಷ್ಟು ದೊಡ್ಡದಾಗಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ, ನೋಡೋಕ್ಕೆ ಸೂಪರಾಗಿದೆ. ಒಂದ್ಸಲ ವಿಸಿಟ್ ಮಾಡಿ. ಇದು ಬೆಂಗಳೂರಿಂದ 1.5 hour journey. Ramanagara ಮುಖಾಂತರ ರೂಮ್ ಬೇಕಾದ್ರೂ ಬರ್ಬೋದು, ಕನಕಪುರ ಮುಖಾಂತರ ಬೇಕಾದ್ರೂ ಬರ್ಬೋದು. ಯಾವಾಗ ಬೇಕಾದ್ರೂ ಬರ್ಬೋದು. ಬಂದರೆ ಅಲ್ಲೇ ಪೂಜಾರರು ಇರ್ತಾರೆ, ಪೂಜೆ ಮಾಡಿಕೊಡ್ತಾರೆ. ದೇವಸ್ಥಾನ ಬಾಗ್ಲಾಗುತ್ತೆ ಅನ್ನೋ ಚಿಂತೆ ಅಂತೂ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಶಿವಲಿಂಗ ಮೇಲೆ ನೀರು ಬೀಳ್ತಾ ಇದೆ, ಆ ಕಡೆ ಬಸವ ನೀರು ಬಿಡ್ತಾ ಇದೆ. ತುಂಬ ಚೆನ್ನಾಗಿದೆ, ಗಲೀಜಿಲ್ಲ, ಹೊಸ್ದಾಗಿ ಮಾಡಿರೋದು, ತುಂಬ ನೀಟಾಗಿ ಮಾಡಿದ್ದಾರೆ. ತುಂಬ ಜನಕ್ಕೆ ಆಲ್ರೆಡಿ ಗೊತ್ತಾಗಿರೋದ್ರಿಂದ ಶನಿವಾರ ಭಾನುವಾರ ತುಂಬ ಜನ ಬರ್ತಾರೆ. ಮೇಲ್ಗಡೆವರೆಗೂ ಗಾಡಿಗಳು ಬರ್ತವೆ, ಹಾಗಾಗಿ ತುಂಬ ಜನ ಬರ್ತಾರೆ. ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನ ಸೇವಾ ಟ್ರಸ್ಟ್, ಶ್ರೀ ಕ್ಷೇತ್ರ ಉದ್ರಳ್ಳಿ. ಶ್ರೀ ಸಿದ್ದೇಶ್ವರ ಸಿದ್ದಪ್ಪಾಜಿ ದೇವಸ್ಥಾನ ಸಮುದಾಯ ಭವನದ ಕಟ್ಟಡ ನಿರ್ಮಾಣಕ್ಕಾಗಿ ಭಕ್ತಾದಿಗಳು ತನು ಮನ ಧನ ಸಹಾಯ ಮಾಡಬೇಕಾಗಿ ವಿನಂತಿ. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಧ್ಯಕ್ಷರು ಮತ್ತು ಆಡಳಿತ ಸಂಪರ್ಕಿಸಿ. ಇಂತಿ.
ಹಾಗೆ ಇನ್ನು ಮುಂದೆ ಇನ್ನೂ ತುಂಬ ಇಂಪ್ರೂವ್ ಆಗುತ್ತೆ. ಸಮುದಾಯ ಭವನ ಕಟ್ಟಡ ಆಗುತ್ತೆ. ಹಾಗೆ ಪಾರ್ಕ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾಯಿದ್ದಾರೆ. ರೋಡು ಅರ್ಧ ಆಗಿದೆ, ಅರ್ಧಕ್ಕೆ ಸಿಮೆಂಟ್ ರೋಡ್ ಆಗಿದ್ದಿಲ್ಲ, ಅದು ಫುಲ್ಲು ಸಿಮೆಂಟ್ ರೋಡ್, ಕೆಳಗಡೆವರೆಗೂ ಸಿಮೆಂಟ್ ರೋಡ್ ಆಗುತ್ತೆ. ಅಗಲ ಆಗಬೇಕು ಇನ್ನು ಸ್ವಲ್ಪ, ಬಟ್ ಇನ್ನೂ ಸ್ವಲ್ಪ ನೆಕ್ಸ್ಟು ಇಂಪ್ರೂವ್ಮೆಂಟ್ ಆದರೆ ಆಗುತ್ತೆ. ಅದೂ ಪಾರ್ಕ್ ಆಗುತ್ತೆ ನೋಡ, ಆ ಕಡೆ ಕಲ್ಯಾಣ ಮಂಟಪ, ಸಮುದಾಯ ಭವನ ಆಗುತ್ತೆ. ಗಾಡಿ ತಿರುಗಿಸ್ಕೊಂಡು ಹೊರಟೆ ನಾನು ಇಲ್ಲಿಂದ.
ನೋಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ, ನೀಟ್ನೆಸ್ ಆಗಿದೆ, ಯಾವುದೇ ಗಲೀಜಿಲ್ಲ. ದಯವಿಟ್ಟು ಬರೋರು ಗಲೀಜು ಮಾಡೋಕ್ಕೆ ಹೋಗಬೇಡಿ.
ನೋಡಿ, ಇಲ್ಲಿ ತುಂಬ ಗಾಡಿಗಳು ಪಾರ್ಕಿಂಗ್ ಮಾಡ್ಬೋದು, ಪಾರ್ಕಿಂಗ್ ವ್ಯವಸ್ಥೆ ಇದೆ.
ಪಾರ್ಕಿಂಗ್ ವ್ಯವಸ್ಥೆನೂ ತುಂಬ ಇದೆ, ಕಾರ್ ಮೇಲ್ಗಡೆವರೆಗೂ ಬರುತ್ತೆ ಗಾಡಿಗಳು.
ಮತ್ತು ಇಲ್ಲೇ ಕಲ್ಯಾಣ ಮಂಟಪ ಅಂದರೆ ಸಮುದಾಯ ಭವನ ಕೂಡ ಮಾಡೋಕ್ಕೆ ಪ್ಲಾನ್ ಮಾಡಿದ್ದಾರೆ.
ನೋಡಿ, ಇಲ್ಲೆಲ್ಲ ಪಾರ್ಕಿಂಗ್ ಮಾಡ್ಕೋಬೋದು.
ಹಾಗೆ ಒಂದು ಪಾರ್ಕ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ.
ಇಲ್ಲಿ ನೆಕ್ಸ್ಟು ಮುಂದೆ ಇಲ್ಲಿ ಕಲ್ಯಾಣ ಮಂಟಪ ಕೂಡ ಬರುತ್ತೆ,
ಇನ್ನು ಮುಂದೆ ತುಂಬ ಇಂಪ್ರೂವ್ ಆಗುತ್ತೆ.
ಪಾರ್ಕು ಎಲ್ಲ ಮಾಡಬೇಕು ಅಂತ ಪ್ಲಾನ್ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಇಂಪ್ರೂವ್ಮೆಂಟ್ ಮಾಡ್ತಾರೆ.
ಇಲ್ಲಿವರೆಗೂ ಯಾರೆಲ್ಲ ನೋಡಿದ್ರೋ thank you. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.